ನಮಸ್ಕಾರ, welcome back to Shilpa's channel. So yes, Ramanavami ದಿನದ ಒಂದು ವ್ಲಾಗ್ ಇವತ್ತಾಗಿರುತ್ತೆ. ಸೊ ಎಸ್, ರಾಮನವಮಿ ಅಂದರೆ ಹಬ್ಬ ಅಂತ ಅಂದ್ರೆ ನಾನು ನಮ್ಮ ಮನೇಲಿ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗುವಂಥದ್ದು. ಸೊ ನಮ್ಮ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಅಮ್ಮನ ಮನೆಗೆ ನಾನು ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆ ಅಷ್ಟೊತ್ತಿಗೆ ಹೋಗಿ ಹೋಗಿದ್ದಿದ್ದು. ಸೊ ಅಮ್ಮನ ಮನೇಲಿ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಸೊ ಇನ್ನು ನನ್ನ ಮಕ್ಕಳು ಅಲ್ಲಿ ಹೋಗಿ ಒಂದಷ್ಟು ಆಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಮತ್ತು ತಿರ್ಗಾ ವಾಪಸ್ಸು ಸ್ವಿಮ್ಮಿಂಗೆಲ್ಲ ಹೋಗಬೇಕಾಯಿತು. ಅಚಿಂತ್ಯ ಯಾಕೋ ಸಡನ್ನಾಗಿ ಹೊಟ್ಟೆ ನೋವು ಅಂತ ಅಂತ ಇದ್ದ. ಸೊ ಏನಾಯಿತು ಏನು ಗೊತ್ತಾಗಲಿಲ್ಲ, ಬಟ್ ಎಣ್ಣೆ ಹಚ್ಚಿ ಸ್ವಲ್ಪ ಹಾಗೆ ಮಲಗಿಸಿದ್ದೆ. ಸೊ ಅಚಿಂತ್ಯ ಹೊಟ್ಟೆ ನೋವು ಅಂದಿದ್ದಕ್ಕೆ ನಿಶ್ಚಲ್ ಮಸಾಜ್ ಮಾಡ್ತಾ ಇದ್ದ. ಸೊ ಆ ಜಸ್ಟ್ ಕ್ಲಿಪ್ಪಿಂಗ್ನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಅವರಿಬ್ಬರ ಪ್ರೀತಿ ಏನಂತಾರೆ ಬಾಂಡಿಂಗ್ ಅದರಲ್ಲಿ ಕ್ಯಾಪ್ಚರ್ ಆಗತ್ತೆ ಅಂತ. ಸೊ ಎಸ್, ಅಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ಅಂತ ಮಾಡಿದ್ದು ಮಾಮೂಲಿ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಎಲ್ಲರ ಮನೇಲೂ ಮಾಡೋ ಅಂಥದ್ದು. ಕೋಸಂಬರಿ, ಪಾಯಸ, ಮಜ್ಜಿಗೆ ಹುಳಿ ಮಾಡಿದರು. ಆ್ಯಂಡ್ ಜೊತೆಗೆ ಹೋಳಿಗೆ, ನಮ್ಮ ಮನೇಲಿ ತುಂಬ ಹೋಳಿಗೆ ಮಾಡ್ತೀವಿ ಎಲ್ಲ ಹಬ್ಬಕ್ಕೂ. ಏನಂತಾರೆ ಜಾಸ್ತಿ ಮಾಡೋ ಅಂಥದ್ದು ನಾವು ಹೋಳಿಗೆ. ಸೊ ಇನ್ನು ಕೋಸಂಬರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು, ಯಾಕಂತಂದರೆ ತಕ್ಷಣ ಉಪ್ಪು ಎಲ್ಲ ಹಾಕ್ಬಿಟ್ರೆ ಅದು ನೀರು ಬಿಟ್ಕೊಂಬಿಡುತ್ತೆ ಅನ್ನೋ ಒಂದು ರೀಸನಿಂದ. ಸೊ ಕಣಿಕ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬಿಸಿ ಬಿಸಿಯಾಗಿ ಮಾಡೋಕ್ಕೆ ಮಾವಿನಕಾಯಿ ಚಿತ್ರಾನ್ನ. ಸೊ ಎಸ್, ಎಲ್ರಿಗೂ ಕೂಡ ಮಾವಿನಕಾಯಿ ಚಿತ್ರಾನ್ನ ಅಂತ ಅಂದ ತಕ್ಷಣ ಖುಷಿ ಆಗುತ್ತೆ ಅಲ್ವಾ. ಸೊ ಎಸ್, ಅದು ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಸ್ವಿಮ್ಮಿಂಗ್ಗೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅಚಿಂತ್ಯ. ಈಗ ಈಗ ಅವನಿಗೆ ಹೆದರಿಕೆ ಅನ್ನೋದಿಲ್ಲ, ಯಾಕಂದರೆ ಪರ್ಟಿಕ್ಯುಲರ್ ಈ ಒಂದು ಈ ಒಬ್ಬ ಸರ್ ಹತ್ರ ಕಲ್ತ್ಕೊಂಡ್ರೆ ಅವನು ಅಳೋದಿಲ್ಲ, ಧೈರ್ಯವಾಗಿ ಕಲ್ತ್ಕೊಳ್ತಾನೆ. ಬೇರೆ ಯಾರಾದರೂ ಇವ್ರು ಬಂದಿಲ್ಲ, ಬೇರೆಯವರು ಟೀಚರ್ಸ್ ಬಂದಾಗ ಅವನು ಸ್ವಲ್ಪ ಅಳೋದು ಎಲ್ಲ ಮಾಡ್ತಾನೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಚಿಂತ್ಯ ಇಷ್ಟು ಆರಾಮಾಗಿ ಕಲಿತಾನೆ ಸ್ವಿಮ್ಮಿಂಗ್ ಅಂತ, ಹೆದರ್ಕೊಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ನೋ, ನಾನು ಅಂದ್ಕೊಂಡಿದ್ದು ತಪ್ಪಾಯಿತು. ನಿಶ್ಚಲ್ನ ಕೂಡ ಈಗ ಸ್ವಿಮ್ಮಿಂಗಿಗೆ ಸೇರಿಸಿದ್ದೀನಿ ನಾನು. ಸೊ ಅವನಿಗೂ ಇವನಿಗೂ ಇಬ್ರಿಗೂ ಕೂಡ ಈ ಸಮ್ಮರ್ ಕ್ಯಾಂಪಲ್ಲಿ ಸಾಕಷ್ಟು ಸಮ್ಮರ್ ಕ್ಯಾಂಪ್ಗಳಿಗೆ ಹಾಕಿದ್ದೀನಿ, ಸ್ವಿಮ್ಮಿಂಗ್ ಹಾಕಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರಬಹುದು, ಇದು ಮತ್ತೊಂದು ಸಮ್ಮರ್ ಕ್ಯಾಂಪಿಗೆ ನಾನು ಅವ್ರನ್ನ ಹಾಕಿರೋದು. ನಿಶ್ಚಲ್ ಮತ್ತು ಅಚಿಂತ್ಯನ ಇಬ್ಬರನ್ನೂ ಕೂಡ ಹಾಕಿದ್ದೀನಿ. ಸೊ ಇಬ್ಬರು ಕೂಡ ಒಟ್ಟೊಟ್ಟಿಗೆ ಇರಲಿ ಅಂತ. ಆ್ಯಕ್ಚುಲಿ ಇದು ಅವ್ರು ವೀಡಿಯೋ ಮಾಡಿ ಕಳಿಸಿದ್ದು ನಮಗೆ.
ನಿಶ್ಚಲ್.
ಸೊ ಹಾಗಾಗಿ ಇದು ಹೇಗೇಗೋ ಬಂದ್ಬಿಟ್ಟಿದೆ ವೀಡಿಯೋ. ಸೊ ಹಾಗಾಗಿ ಪ್ಲೀಸ್ ಏನು ಅನ್ಕೋಬೇಡಿ ನೋಡ್ತಾ ಇರೋರು. ಸೊ ಇಲ್ಲಿ ಇಲ್ಲಿ ಸಾಕಷ್ಟು ಸಮ್ಮರ್ ಕ್ಯಾಂಪ್ ಇದೆ, ಡ್ಯಾನ್ಸ್ ಇದೆ, ಆಮೇಲೆ ಮೆಮೊರಿ ಗೇಮ್ಸ್ ಇದೆ, ಶ್ಲೋಕ ಹೇಳ್ಕೊಡ್ತಾರೆ, ಪೇಂಟಿಂಗ್, ಡ್ರಾಯಿಂಗ್ ತುಂಬಾ ಇದೆ ಇಲ್ಲಿ. ಕೀಚೈನ್ ಮೇಕಿಂಗ್ ಇರ್ಬೋದು, ಆರ್ಟ್ ಇರ್ಬೋದು. ಸೊ ಇವೆಲ್ಲವನ್ನ ಕೂಡ ಮಾಡಿಸ್ತಾರೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋದು ಒಂದು ವಾಡಿಕೆ ಇದ್ದೇ ಇದೆ ನಮ್ಮದು. ಸೊ ಹಾಗಾಗಿ ರಾಮರ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಆ್ಯಂಡ್ ಒಳಗೆ ಹೋಗೋಕ್ಕೂ ಮುಂಚೆ ನನಗೆ ಇಲ್ಲಿ ಹೊರಗೆ ತುಂಬಾ ಅದ್ಭುತವಾಗಿ ಡೆಕೋರೇಷನ್ ಮಾಡಿದರು. ಹತ್ತು ದಿನ ಕೂಡ ಅದ್ಭುತವಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ.
ದೇವಸ್ಥಾನ, ಹಳೇ ದೇವಸ್ಥಾನ ಇದೆಲ್ಲ ರಾಮರ ದೇವಸ್ಥಾನ, ನೀವು ನೋಡಿರಬಹುದು ಬಹುಶಃ. ಎನ್ ಆರ್ ಕಾಲೋನಿಯಲ್ಲಿ ಇರೋವಂಥದ್ದು. ಸೊ ಎಲ್ಲಿಂದ ಎಲ್ಲಿ ತನಕ ಮಾಡಿದ್ದಾರೆ ನೋಡಿ. ಸೊ ನಿಮ್ಮೆಲ್ರಿಗೂ ಕೂಡ ತೋರಿಸ್ಬೇಕು ಅಂತ ಇಷ್ಟೆಲ್ಲ ನಾನು ಶೂಟ್ ಮಾಡ್ಕೊಳ್ತಾ ಇದ್ದೆ. ಸೊ ಇಲ್ಲಿ ನೋಡ್ತಾ ಇರಬಹುದು, ರಾಮನವಮಿ ಶುರು ಆಗೋಕ್ಕೂ ಮುಂಚೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಒಂದು ವಾರಕ್ಕೂ ಮುಂಚೆಯಿಂದ ಎಲ್ಲವನ್ನ ಶುರು ಮಾಡ್ತಾರೆ. ಅಂತಂದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ಶುರು ಮಾಡ್ಕೊಳ್ತಾರೆ. ಸೊ ಹೀಗೆ ಕೆಲವೊಂದು ಕಾರ್ಯಕ್ರಮಗಳನ್ನು ಶುರು ಮಾಡಿಕೊಂಡು ಹಮ್ಮಿಕೊಂಡು ಪ್ರಸಾದಗಳನ್ನು ಕೊಡ್ತಾ ಇರ್ತಾರೆ. ಸೊ ಅವತ್ತು ಏನಾದರೂ ಪೂಜೆಗಳನ್ನು ಮಾಡಿಸ್ಬೇಕಾ, ಅವೆಲ್ಲವನ್ನ ಕೂಡ ನಾವು ಯಾವತ್ತು ಯಾವತ್ತು ಏನೇನು ಮಾಡಿಸ್ಬೇಕು ಅನ್ನೋದನ್ನು ಕೂಡ ನಾವು ಕೊಡ್ತಾ ಇರಬಹುದು. ಸೊ ಇಲ್ಲಿ ನೋಡ್ತಾ ಇರಬಹುದು, ಬೆಳಗ್ಗೆ ಎಷ್ಟೊತ್ತರಿಂದ ಎಷ್ಟೊತ್ತಿಗೆ ಪೂಜೆಗಳು ಶುರುವಾಗತ್ತೆ, ಅಭಿಷೇಕಗಳು ಶುರುವಾಗತ್ತೆ. ಸೊ ಇವೆಲ್ಲವನ್ನ ಕೂಡ ಅಲ್ಲಿ ಬರೆದಿರ್ತಾರೆ. ನಮ್ಮ ಏನಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಆ್ಯಸ್ ಪರ್ ಡೇಟ್ನ ನೋಡಿಕೊಂಡು ಮಾಡಿಸ್ಬೋದು. ಸೊ ನಿಶ್ಚಲ್ ಅಚಿಂತ್ಯ ದೇವಸ್ಥಾನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇದಾದ ನಂತರ ನಾವು ಆ್ಯಸ್ ಯೂಶುವಲ್ ಹೋಗಿದ್ದು ಪಾರ್ಕ್ಗೆ. ಒಂದು ಸ್ವಲ್ಪ ಟೈಮ್ ಸಿಕ್ಕರೂ ಕೂಡ ನಾವು ಮಕ್ಕಳಿಗೆ ಅಂತ ಸ್ಪೆಂಡ್ ಮಾಡ್ತೀವಿ. ಇಬ್ಬರೂ ಕೂಡ ಅಷ್ಟೇ. ನಾನು ಆಫೀಸ್ ಮುಗಿಸ್ಕೊಂಡಿರ್ಬೋದು ಅಥವಾ ಸಂತೋಷ್ಗೆ ವರ್ಕ್ ಫ್ರಮ್ ಹೋಮ್ ಇದ್ದಾಗ ಒಂದು ಹಾಫ್ ಆನ್ ಅವರ್ ಟೈಮ್ ಇದ್ದರೂ ಕೂಡ ನಾವು ಮಕ್ಕಳನ್ನ ಈ ಥರ ಹೊರಗೆ ಕರ್ಕೊಂಡು ಹೋಗ್ತೀವಿ. Because ಮನೇಲೇ ಇದ್ದು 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 ಅವ್ರಿಗೂ ಬೇಜಾರಾಗಿರುತ್ತೆ. ಆ್ಯಂಡ್ ಮೋರೋವರ್ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಕರ್ಕೊಂಡು ಹೋಗೋದು ಕೂಡ ನಾವು ಕಡಿಮೆ ಆಗುತ್ತೆ.
ಏ ಬೇಬಿ, ಎಷ್ಟು ಚೆನ್ನಾಗಿ ಕುಂಕುಮ ಇಟ್ಕೊಂಬಂದಿದೆ.
ಸೊ ಹಾಗಾಗಿ ಮಕ್ಕಳನ್ನ ಆದಷ್ಟು ಏನಂತಾರೆ ಹೊರಗಡೆನೂ ಕರ್ಕೊಂಡು ಹೋಗಬೇಕಾಗತ್ತೆ. ಎಲ್ಲವನ್ನ ಕೂಡ ತೋರಿಸಿ ಅವ್ರಿಗೂ ಕೂಡ ಒಂದು ಸ್ವಲ್ಪ ಚೇಂಜಸ್ ಅಂತ ಆಗ್ತಾ ಇರಬೇಕಾಗತ್ತೆ. ಸೊ ಎಸ್, ಇದು ಮುಗಿಸ್ಕೊಂಡು ನಾನು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ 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 ಕೊನೆಗೆ ನಮ್ಮ ಅಜ್ಜಿ ನಮ್ಮ ಅಜ್ಜಿನ ನೋಡೋಕ್ಕೆ ಅಂತ ಹೋಗಿದ್ದು. ಸೊ ಅಲ್ಲಿ ಪುಳಿಯೋಗರೆ ಮತ್ತು ನಮ್ಮ ಅಜ್ಜಿ ನನಗೋಸ್ಕರ ಮಾಡ್ಕೊಂಡು ಬಂದಿದ್ದು ಉಪ್ಪಿನಕಾಯಿ ಇತ್ತು. ಸೊ ಮಾವನ ಮನೆಗೆ ಹೋಗಿ ಪುಳಿಯೋಗರೆ ತಿಂತಾಯಿದ್ದೆ. ಆ್ಯಂಡ್ ನಾನು ನಾನು ಹೆಚ್ಚಾಗಿ ಅಜ್ಜಿ ಬಂದಾಗ ನಾನು ಮೋಸ್ಟ್ ಆಫ್ the time ನಾನು ಇರೋದು ಅಜ್ಜಿ ಜೊತೆನೇ ಇರ್ತೀನಿ. ಸೊ ಹಾಗಾಗಿ ಅಜ್ಜಿ ಬಂದಾಗ ನನ್ನ ಒಂದು ಏನಂತಾರೆ ಸ್ಟೇಕೇಶನ್ ಅಲ್ಲೇ ಆಗಿರುತ್ತೆ, ಅಲ್ಲೇ ಇರ್ತೀನಿ. ಆ್ಯಂಡ್ ಮಾವ ಹಚ್ತಾ ಇದ್ರು ವಾಟರ್ ಮೆಲನ್ನ, ಯೆಲ್ಲೋ ಕಲರ್ ವಾಟರ್ ಮೆಲನ್ ತುಂಬ ಜನ ನೋಡಿರಲ್ಲ, ಆ್ಯಕ್ಚುಲಿ ನಾನೇ ನೋಡಿರಲಿಲ್ಲ. ಮೈಸೂರಿಂದ ನಮಗೋಸ್ಕರ ಮಾವ ವಾಟರ್ ಮೆಲನ್ನ ತಂದಿದ್ರು. ಸೊ ಹಚ್ತಾ ಇದ್ದಿದ್ದು ಕೂಡ ನನಗೆ ಯೂನಿಕ್ ವೇ ಅಂತ ಅನ್ನಿಸ್ತು. ಸೊ ಸಾಕಷ್ಟು ಜನಕ್ಕೆ ಹಣ್ಣು ಹಚ್ಚೋದು ಕೂಡ ಬರಲ್ಲ. ಎಕ್ಸಾಂಪಲ್ ನಾನೇ, ನಾನು ಹೇಗೆಂದರೆ ಹಾಗೆ ಹಚ್ತಾ ಇರ್ತೀನಿ, ಹೆಂಗೋ ಒಂದಂಗೆ ಹಚ್ಕೊಂಡು ತಿನ್ನಬೇಕು ಅನ್ನೋ ಥರ ತಿಂತಾ ಇರ್ತೀನಿ. ಬಟ್ ಮಾವ ಹಚ್ತಾ ಇದ್ದಿದ್ದು ನೋಡಿ ಯೆಲ್ಲೋ ಕಲರ್ ವಾಟರ್ ಮೆಲನ್ನ ನಂಗೆ ತುಂಬ ಖುಷಿ ಆಯಿತು. The way ಅವ್ರು ಹಚ್ಚಿ ನಮಗೆ ಕೊಟ್ಟಿದ್ದು ನನಗೆ ಇಷ್ಟ ಆಯಿತು. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ಎನ್ ಆರ್ ಎನ್ ಆರ್ ಕಾಲೋನಿಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಅಜ್ಜಿ ಮನೇಲಿ ಮುಗಿಸ್ಕೊಂಡು ನಾವು ಹೋಗಿದ್ದು ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ಗೆ. ಅಲ್ಲಿ ಮ್ಯಾಂಗೋ ಉತ್ಸವ ಹಾಕಿದ್ದಾರೆ. ಹೋಗೋದು ತುಂಬಾ ಕಷ್ಟ ಆಯಿತು ನಮಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು ನೋಡ್ತಾ ಇರ್ಬೋದು ಎಲ್ಲ ಕಡೆ. ಅಲ್ಲಿ ಸ್ಟಾಲ್ಸ್ಗಳು ಕಾಣಿಸೋದಕ್ಕಿಂತ ತಲೆಗಳೇ ಕಾಣಿಸ್ತಾ ಇತ್ತು, ಅದು ಬಿಟ್ಟು ನಮ್ಗೆ ಇನ್ನೇನೂ ಕಾಣಿಸ್ಲಿಲ್ಲ. ಸೊ ಎಸ್, ಅಲ್ಲಿ ಎಲ್ಲವೂ ಕೂಡ ಮ್ಯಾಂಗೋ ಮಯ ಆಗಿತ್ತು. ಸೊ ನಾವು ಏನಾದರೂ ತಿನ್ನೋಣ ಅಂತ ನೋಡಿದ್ರೆ ಇದೆಲ್ಲ ಸ್ಟಾಲ್ಸ್ ಅಲ್ಲ, ಇಲ್ಲೆಲ್ಲ ಏನಂತಾರೆ ನಮಗೆ ಬೇಕಾಗಿರೋ ಅಂಥದ್ದನ್ನ ತೊಗೊಳೋವಂಥದ್ದು ಈ ಥರದ್ದನ್ನೆಲ್ಲ ಇಟ್ಟಿದ್ರು. ಬಟ್ ಫುಡ್ ಐಟಮ್ಸ್ ಇರೋ ಕಡೆ ಕ್ಯೂ ಎಷ್ಟೆಷ್ಟಿತ್ತು ಅಂತಂದರೆ, ಒಂದು ಬೇಕ್ರಿ ಐಟಮ್ ಅಂತಂದರೆ ಮಾವಿನ ಹಣ್ಣಲ್ಲಿ ಅಥವಾ ಮಾವಿನಕಾಯಲ್ಲಿ ಮಾಡಿರುವಂಥದ್ದು ತೊಗೋಬೇಕು ಅಂತ ಅಂದ್ರೇ ನಾವು ಒನ್ ಅವರ್ ವೆಯ್ಟ್ ಮಾಡಬೇಕಾಗಿತ್ತು. ಅಷ್ಟು ಪೇಷನ್ಸ್ ಮಕ್ಕಳನ್ನ ಇಟ್ಕೊಂಡು ಖಂಡಿತವಾಗ್ಲೂ ಯಾರಿಗೂ ಇರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಟಾಲ್ಸ್ ಮುಂದೆನೂ ಕ್ಯೂ ಎಷ್ಟಿತ್ತು ಅಂತ ಅಂದರೆ ಜಿಗುಪ್ಸೆ ಬಂದ್ಬಿಡ್ತು ನನಗೆ. ನಾನು ಖಂಡಿತವಾಗ್ಲೂ ಇನ್ಮೇಲೆ ಅವರೆಕಾಯಿ ಮೇಳ ಮತ್ತು ಮಾವಿನಕಾಯಿ ಮೇಳಕ್ಕೆ ಬರೋದಿಲ್ಲ ಅನಿಸ್ಬಿಡ್ತು. ಬಟ್ ಸ್ಟಿಲ್ ಏನಾದರೂ ತೊಗೊಳ್ಳೋಣ ಅಂತಂದರೆ ಖಂಡಿತವಾಗ್ಲೂ ಏನೂ ತೊಗೊಳಕ್ಕಾಗಲಿಲ್ಲ. ಒಂದು ಸೋಡಾ ಕುಡಿದ್ವಿ, ಆ್ಯಂಡ್ ಮಾಮೂಲಿ ಬೇಬಿ ಕಾರ್ನ್ ತಿನ್ಕೊಂಬರೋ ಹಂಗಾಯಿತು ನಮ್ಗೆ. ಅಲ್ಲಿ ಕೂಡ ಕಾರ್ನ್ ತಿನ್ಕೊಂಬರೋ ಹಂಗಾಯಿತು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಇಲ್ಲಿ ಮಕ್ಕಳಿಗೆ ಆಟ ಅಂತ ಆಡ್ಸೋಕ್ಕೆ ಫೈವ್ ಮಿನಿಟ್ಸ್ಗೆ ಫಿಫ್ಟಿ ರುಪೀಸ್ ಅಂತ ತೊಗೊಂಡ್ರು. ನಂಗೆ ತುಂಬಾ ಏನಂತಾರೆ ಜಾಸ್ತಿ ಅಂತ ಅನ್ನಿಸ್ತು. ಫೈವ್ ಮಿನಿಟ್ಸ್ ಮಕ್ಕಳಿಗೆ ಏನು ಆಟ ಆಡೋಕ್ಕಾಗತ್ತೆ? ಫೈವ್ ಮಿನಿಟ್ಸಲ್ಲಿ ಮಕ್ಕಳಿಗೆ ಫಿಫ್ಟಿ ರುಪೀಸ್ ಕೊಟ್ಟರೆ ಒಂದು ಆಟ ಅಂತ ಅಂತಾಯಿದ್ರು. ಸೊ ಎರಡು ಆಟ ಕೂಡ ಆಡಿಸ್ತೆ ನಾನು, ಮಕ್ಕಳು ಎಂಜಾಯ್ ಮಾಡಲಿ ಅಂತ. ಅಚ್ಚು ಈ ಕಡೆ ಬಾ, ಈ ಕಡೆ ಬಾ, ಇಲ್ಲೇನೆ ನಾವು ತಿನ್ನಕ್ಕೆ ಅವ್ರಿಗೆ ಬೇಕಂತೆ ಪಾಪ. ಮಕ್ಕಳದಾಗಿಲ್ಲ ಇನ್ನು, ಅವ್ರು ನಾಲ್ಕು ಜನದ ಆಯ್ತಾಯ್ತು, ನಮ್ದು ಇನ್ನೂ ಆಗಿಲ್ಲ.
ಜಾಗನೇ ಇಲ್ಲ.
ಏನ್ ಸೋಡಾ ಒಂದು ಖಾಲಿ ಇದೆ ಅಷ್ಟೇ, ಇನ್ನೆಲ್ಲೂ ಏನೂ ಇಲ್ಲ. ಏನಾರು ತಿನ್ನೋಣ ಅಂದ್ರೆ ಅಯ್ಯೋ ಅದು ಬಿಟ್ಟಾಕು. ಅದನ್ನೇ ಹೇಳ್ತಾ ಇರೋದು, ಎಲ್ಲ ಕಡೆ ಇದಾರೆ. ಏನ್ ತಿನ್ನೋದು ಅಂತ ನಾವು. ಬಾ ಜಯಶ್ರೀ, ಬಾ ಈ ಕಡೆ ನೋಡೋಣ ಬಾ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮ್ಯಾಂಗೋ ಹೋಳಿಗೆ, mango dosa, dosa with mango sagu, puri shrikhande, mango chaats, ಅವ್ ಆವಕಾಯಿ ಬಿರಿಯಾನಿ, ಮ್ಯಾಂಗೋ ಚಿತ್ರಾನ್ನ, ಮ್ಯಾಂಗೋ ಮಸಾಲ ರೈಸ್. ಸೊ ಹೀಗೆ ಎಲ್ಲ ನೋಡ್ಕೊಂಡು ಬಂದಿದ್ದೆ ಅಷ್ಟೇ ರೇಟ್ಗಳು ಮತ್ತು ಹೆಸರುಗಳು. ಅದರಲ್ಲಿ ಯಾವುದು ಕೂಡ ನಾವು ಟೇಸ್ಟ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ ಬೇಡಿ.